ಅಂದ್ಬಿಟ್ರು. ಅಂದ್ರೆ ಅಕ್ಸೆಪ್ಟೆಡ್.
ಒಟ್ಟು 80% ಆದ್ರೆ.
ಬೇರೆ ಮೂಡ ಕೇಸಲ್ಲಿ ಇನ್ನೂ ಒಪ್ಕೊಂಡಿಲ್ಲ ಅವರು. ಈ ಕೇಸು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಹಿಂಗಾಗಿ ಇದು ಭಾಳ ಸೀರಿಯಸ್ ಆಗಿ ಯಾವಾಗ ಮಾಡೋದಣ್ಣ ಅಂದಾಜು ಸಜೆಸ್ಟ್ ಮಾಡೋಣ.
ಹೈಕಮಾಂಡ್ಗೆ.
ಹೈಕಮಾಂಡಿಗೆ ಹೇಳೋದು ಸರಿ, ಯಾವಾಗ ಅಂತ ಸಜೆಸ್ಟ್ ಮಾಡ್ಬೇಕಲ್ಲ ಅವ್ರಿಗೆ.
ನೋಡ್ರಿ, ಈಗ ಮೂಡಾ ಹಗರಣ ಏನೈತಲ್ಲ, ಇದು ಪ್ರತಾಪ್ ಸಿಂಹ ಮೂಡಾ ಹಗರಣ ಏನೈತೆ ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಅದೊಂದು ಇಶ್ಯೂನೇ.
ಇವತ್ತು SCP TSP 25,000 ಕೋಟಿ, 187 ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು.
ಆದರೆ
ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನನಗಂತೂ ಈ ಬೆಳಗಾವಿ ಜಿಲ್ಲೆ ರಾಜಕಾರಣಿಗಳ ಬಗ್ಗೆ ಏನು ಹೇಳ್ಬೇಕಂತ ತಿಳಿದಿಲ್ಲ. ಬೆಳಗಾವಿ ಜಿಲ್ಲಾದವರಲ್ಲ, ಒಟ್ಟು ರಾಜ್ಯದ ಕೆಲವು ರಾಜಕಾರಣಿಗಳು ತಮ್ಮ ಮೂಗಿನ ನೇರಿಗೆ ಆಗಲಿಲ್ಲ ಅಂದ್ರೆ, ತಾವು ಹೇಳಿದಂಗೆ ಕೇಳಲಿಲ್ಲ ಅಂದ್ರೆ, ತಾವು ನೋಡಿದಾರೆ ಅದನ್ನು ನನ್ನ ಬಾಯಲ್ಲಿ ಅನ್ಸಕ್ಕೆ ಹೋಗ್ಬೇಡ್ರಿ ನೀವು. ಒಂದು ಪಕ್ಷ ಇರ್ತೈತಿ, ಆ ಪಕ್ಷಕ್ಕೆ ತಮ್ಮದೇ ನಿಯಮಾವಳಿಗಳು ಇರ್ತಾವು. ಅವರ ನಿಮ್ಗೆ ಒಳ್ಳೇದು ಮಾಡಿದಾಗ ಒಳ್ಳೇದಂತಾರೆ ನೀವು, ಚಲೋ ಆತೇ ಪಕ್ಷ ಭಾರಿ ಅಂತಾರೆ. ಆದ್ರೆ ನೀವು ಹೇಳಿದ್ ನಡಿಲಿಲ್ಲ ಅಂದ್ರಲೇ ಅವನ ಅಧ್ಯಕ್ಷ ನಿಲ್ಲಿಸ್ರಿ. ಆ ಹೋರಾಟ ಯಾಕೆ, ಈ ಹೋರಾಟ ಯಾಕೆ, ನಾವು ಪರ್ಯಾಯ ಮಾಡ್ತೇವೆ. ಅರೆ ಆ ಪಕ್ಷ ಬ್ಯಾಡ ಅಂದ್ರೆ ಬಿಟ್ಟು ಬ್ಯಾರೆ ಪಕ್ಷ ಕಟ್ರಿ ನೀವು, ನಿಮ್ಮ ತಾಕತ್ ತೋರಿಸ್ರಿ. ಅಲ್ಲಿ ಆ ಪಕ್ಷದಾಗೂ ಹಂಗೆ, ಆ ಇತಿಹಾಸ ಇದ್ದ ಪಕ್ಷದಾಗೂ ಏನಾಗೈತೆ ನೋಡಿದಾರೆ ನೀವು. ಈಗ ಬಿಜೆಪಿ ಪಾಪ ಅದೊಂದು ರಾಷ್ಟ್ರೀಯ ಪಕ್ಷ, ಏನು ಅಲ್ಲಿ ಏನು ತಪ್ಪು ಮಾಡಿದಾರೋ ಬಿಟ್ಬಿಡಿ, ಹಾಂ ಬ್ಯಾಡ ಆದ್ರೆ ರಾಜೀನಾಮೆ ಕೊಡ್ರಿ, ಒಂದು ಬ್ಯಾರೆ ಪಕ್ಷ ಕಟ್ರ ಅಂತ ಹಿಂಗೆ ಮಂದಿ ಮಾತಾಡತೈತಿ. ಆದ್ರೆ ಆ ಪಕ್ಷದಾಗಿದ್ದ ಆ ಪಕ್ಷದ ಎಲ್ಲ ಸೌಕರ್ಯಗಳು ತಗೊಂಡು ಆ ಪಕ್ಷದ ಬಿ ಫಾರ್ಮಿನ ಮ್ಯಾಗ ಆರಿಸಿ ಬಂದು ಯಾವುದೇ ಪಕ್ಷ ಇರ್ಲದು, ನಿಮ್ಮ ಕಾಂಟ್ರಿಬ್ಯೂಷನ್ ನೀವು ತಗೋದಿದ್ರೆ ಪಕ್ಷೇತರ ನಿಂತ ಆರಿಸಿ ಬರ್ರಿ ಅಂತ ಜನ ಮಾತಾಡತೈತಿ. ನಾ ಅಲ್ಲ, ನಿಮ್ಮ ದುಂಬಡಿ ಏನೈತಿ ಮಾಡ್ರಿ, ನಮ್ದೇನ ಅದು ಮೂಡಾ ಹಗರಣಕ್ಕೂ ಹೋರಾಟ ಮಾಡ್ರಿ, ವಾಲ್ಮೀಕಿ ಹಗರಣಕ್ಕೂ ಮಾಡ್ರಿ. ಹಾಂ ಪಕ್ಷದವ್ರು ನಿಮ್ಮ ಮಾತು ಕೇಳಿಲ್ಲ ಅಂದ್ರೆ ಎಲ್ಲ ಇಲ್ಲಿ ದೊಡ್ಡ ದೊಡ್ಡ ಹುದ್ದೆದಾಗಿದ್ದವ್ರು MLAಗಳು, ಮಾಜಿ MPಗಳು ಟಿಕೆಟ್ ಸಿಗದವ್ರು, ಟಿಕೆಟ್ ಸಿಗ ನಿಮ್ಮನ್ನ ಕೆಡಿದಾರ ಎಲ್ಲ ಅದಾರ ನೀವು. ಅವ್ರು ಕೆಡಿದಾರ ನಿಮ್ಮನ್ನ ಬಹುತೇಕ ಕೆಡಿರ್ಬೇಕು, ಅವ್ರು ಕೊಟ್ಟಿಲ್ಲ ಟಿಕೆಟ್. ಆದ್ರೆ ಆ ಪಕ್ಷದಾಗ ಇದ್ಕೊಂಡ ನೀವು ಅಲ್ಲಿ ಅದೇನೋ ಅಂತಾರಲ್ಲ ಉಂಡೇಡ್ಯಾಗ, ಅದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಬೇರೆ ಪಕ್ಷ ಕಟ್ರಿ, ನಿಮ್ಗೆ ತಾಕತ್ ಭಾಳ ದೊಡ್ಡದೈತಿ. ಇಡೀ ರಾಜ್ಯದಾಗ ನಿಮ್ಮ ಹೆಸರು ಮ್ಯಾಗ ಜನ ಐತಿ, ನೀವು ಎಲ್ಲಿ ಇರ್ತಾರೆ ಅಲ್ಲಿ ಜನ ಇರ್ತೈತಿ. ಇದ್ರಾಗ ಗೌಡ್ರ ಅದಾರ, ನಾಯಕರ ಅದಾರ, ಈಡಿಗ್ರ ಅದಾರ, ಎಲ್ಲ ಕಮ್ಯುನಿಟಿ ಅವ್ರು ಅದಾರ. ನೀವು SC ಅದಾರಿ, ST ಅದಾರ, ಎಲ್ಲ ಕಮ್ಯುನಿಟಿ ಮಂದಿಗಳು ಅದಾರ. ನಿಮ್ಮದೇ ಆದಂಥ ವೋಟ್ ಬ್ಯಾಂಕ್ ಐತಿ. ಹಾಂ ನಿಮ್ಗೆ ಬೆನ್ನ ಐತಿ ಅಂದ್ರೆ ನೀವೇ ಸರ್ಕಾರ ಮಾಡ್ತೀರಿ. ಅದನ್ನ ಬಿಟ್ಟು ಬರೀ ದುಂಬಡಿ ದುಂಬಡಿ ದುಂಬಡಿ. ಇದು ಮುಂದಿನ ದಿನಮಾನದಾಗ ಯಾರಿಗೂ ಆ ಪಕ್ಷಕ್ಕೂ ಒಳ್ಳೆಯದಲ್ಲ. ಆ ಪಕ್ಷದವ್ರು ತಪ್ಪು ಮಾಡಿದ್ರೆ ಅದಾರ ಮ್ಯಾಲೆ ವಿಚಾರ ಮಾಡೋರು.
ಇದನ್ನೆಲ್ಲ ಮಾಡೋದ್ರಿಂದ ಏನು ಪರಿಸ್ಥಿತಿ ಆಗ್ತೈತಿ? ಬೇರೆ ಬೇರೆ ಪಕ್ಷ ಕಟ್ರೆ, ಬೇರೆ ಪಕ್ಷ ಕಟ್ರಿ, ನಿಮಗೆ ಬೆಂಬಲ ಕೊಡ್ತೇವೆ ಅಂತ ಅವ್ರು ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.